Hi, welcome back to my channel. F bill ನೋಡ್ತಿರೋರು follow ಮಾಡಿ, ಯೂಟ್ಯೂಬಲ್ಲಿ ನೋಡ್ತಿರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡಬೇಡಿ ಅಂತ ಹೇಳ್ತೀನಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಅದನ್ನು ಮರಿಬೇಡಿ, ಓಕೆನಾ? ತ್ರೀ ಡೇಸ್ ಬ್ಯಾಕ್ ವಿಡಿಯೋಸ್ ಇದು. ಮೇಕಪ್ ಮಾಡ್ಕೊಂಡು ರೆಡಿ ಆಗಿದ್ನಲ್ಲ, ಆ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಅದ್ರ ನೆಕ್ಸ್ಟ್ ಪಾರ್ಟ್ ಇದು. ರೆಡಿ ಆಗೋದು ರೆಡಿ ಆಗಿದ್ವಲ್ಲ ಅಂತ ಹೇಳಿ ನನ್ನ ಹಸ್ಬೆಂಡ್ಗೂ ಆಫ್ ಇತ್ತು, ಎಲ್ಲರೂ ಹೋಗೋಣ ಅಂತ ಹೇಳಿದ್ದಕ್ಕೆ ಸರಿ ಅಂತ ಹೇಳಿದ್ರು. ಇದು ನಮ್ಮೂರ ಸೇತುವೆ. ನಮ್ಮೂರು ಬಂದು ಟಿ ನರಸೀಪುರ. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ, ಬಟ್ ನೀವು ಪ್ರತಿ ವಿಡಿಯೋದಲ್ಲೂ ಕೇಳ್ತೀರಾ ಅದೇ ಕ್ವಶನ್ಸು, ನೀವು ಯಾವ ಊರು ಮೇಡಮ್, ಯಾವ ಊರು ಮೇಡಮ್ ಅಂತ. ನಮ್ಮೂರು ಬಂದು ಟಿ ನರಸೀಪುರ, ಮೈಸೂರು ಡಿಸ್ಟಿಕ್ಕು. ಮೈಸೂರಿಂದ ತರ್ಟಿ ಕಿಲೋಮೀಟರ್ಸ್ ಆಗುತ್ತೆ, ಸರಿನಾ? ಅಲ್ಲಿ ಟೆಂಪಲ್ಗೆ ಹೋಗ್ತಾ ಇದ್ವಿ. ಯಾವ ಟೆಂಪಲ್ ಅಂತ ಬನ್ನಿ ನೋಡೋಣ, ಜೊತೇಲಿ ಬನ್ನಿ ನನ್ನ ಜೊತೇಲಿ. ಅಲ್ಲಿ ಹೋಗ್ಬೇಕಾರೇನೆ ಬಿಸಿಲೂ ಇತ್ತು, ಮೋಡನೂ ಇತ್ತು, ಕ್ಲೈಮೇಟ್ ಒಂಥರ ಚೆನ್ನಾಗಿತ್ತು ಅಂತ ಹೇಳಿ ತೊಗೊಂಡಿದ್ದು ಈ ಕ್ಲಿಪ್ಸು. ಎಸ್, ಕಂಬದ ರಾಮನ ದೇವರ ಬೆಟ್ಟ ಅಂತ ಇದು. ಟಿ ನರಸೀಪುರದಿಂದ ಒಂದು ತರ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ. ತರ್ಟೀನ್ ಕಿಲೋಮೀಟರ್ಸ್ ಆದಮೇಲೆ ಮೇಯ್ನ್ ರೋಡಿಂದ ಮೇಯ್ನ್ ರೋಡಲ್ಲೇ ಈ ಬೋರ್ಡ್ ನಿಮಗೆ ಸಿಗುತ್ತೆ. ಸಿಕ್ಕಿದ್ಮೇಲೆ ರೈಟಿಗೆ ಟರ್ನ್ ಆದರೆ ಅಲ್ಲಿಂದ ನಿಮಗೆ ಒಂದು ಒಂದು ಕಾಲು ಕಿಲೋಮೀಟ್ರ್ ಆಗುತ್ತೆ ಒಳಗಡೆ ಬರಬೇಕು. ಒಳಗಡೆ ಬಂದರೆ ಇದು ಸಿಗುತ್ತೆ ನಿಮಗೆ. ಫಸ್ಟು ಫಸ್ಟು ಒಂದು ಕಡೆ ಗರುಡ ಇದು, ಇನ್ನೊಂದು ಕಡೆ ಆಂಜನೇಯ ಇತ್ತು. ಅಲ್ಲಿ ಪಾದ ಕೆಳಗಡೆ ಪಾದ ಇರಲಿಲ್ಲ, ಫಸ್ಟೇ ಇವೆರಡು ಇತ್ತು. ಆ ಕಡೆ ಒಂದು ಲೆಫ್ಟಲ್ಲೊಂದು, ರೈಟಲ್ಲೊಂದು ಇತ್ತು. ಒಂದು ಕಡೆ ಗರುಡ ಆದರೆ ಇನ್ನೊಂದು ಕಡೆ ಆಂಜನೇಯ ಇತ್ತು. ಸರಿ ಆಯ್ತಂತ ಹೇಳಿ ಮೆಟ್ಲತ್ತಣ ಅಂತ ಹೊರಟ್ವಿ. ಬಟ್ ನಾವು ಮನೆ ಬಿಟ್ಟಾಗ್ಲೇ ಲೆವೆನ್ ಓ ಕ್ಲಾಕ್ ಆಗಿ ಮೇಲೆ ಆಗ್ಬಿಟ್ಟಿತ್ತು. ಲೆವೆನ್ ಓ ಕ್ಲಾಕ್ ಮೇಲೆ ಆಗ್ಬಿಟ್ಟಿತ್ತು. ಸ್ವಲ್ಪ ಬಿಸಿಲು ಬರ್ತಾಯಿತ್ತು, ಹೋಗ್ತಾಯಿತ್ತು. ನಾವು ಮೆಟ್ಲು ಹತ್ತಕ್ಕೆ ಶುರು ಮಾಡಿದ್ಮೇಲೆ ಸ್ವಲ್ಪ ನೆರಳೇ ಇತ್ತು. ಸರಿ ನೆರಳಿದೆ ಅಲ್ಲ ಅಂತ ಹೇಳಿ ಬೆಟ್ಟ ಹತ್ತಕ್ಕೆ ಶುರು ಮಾಡಿದ್ವಿ. ಶುರು ಮಾಡಿದ್ಮೇಲೆ ಸ್ವಲ್ಪ ಸ್ವಲ್ಪ ಅಂತ ಹೇಳಿ ಹೇಳಿ ಬಿಸಿಲೇ ಬಂದ್ಬಿಡ್ತು. ನನ್ನ ಜೊತೇಲಿ ಬನ್ನಿ ನೀವೇ ಬೆಟ್ಟ ಹತ್ತೋಣ, ನಾನು ಹೋಗ್ತಿದ್ದೀನಿ. ನಮ್ಮ ವೀಡಿಯೋಗ್ರಾಫರ್, ಫೋಟೋಗ್ರಾಫರ್ ಎಲ್ಲ ಈ ಇದರಲ್ಲಿ ನಮ್ಮ ಮನೆಯವರೇನೆ, ನನ್ನ ಹಸ್ಬೆಂಡೇನೆ ವೀಡಿಯೋ ಮಾಡಿರೋದು, ಫೋಟೋ ತೆಗ್ದಿರೋದು ಎಲ್ಲನೂ ನನ್ನ ಹಸ್ಬೆಂಡೇನೆ. ಬೆಟ್ಟ ಅವ್ರಿಗಂತೂ ಫುಲ್ ಟಯರ್ಡ್ ಆಗ್ಬಿಟ್ಟಿದ್ರು ಬೆಟ್ಟ ಹತ್ತಿ. ಇದು ಎಷ್ಟು ಮೆಟ್ಲಿದೆ ಅಂತ ನಾವು ಲೆಕ್ಕ ಹಾಕಲಿಲ್ಲ, ಬಟ್ ವ್ಯೂಸ್ ಎಲ್ಲ ಚೆನ್ನಾಗಿತ್ತು. ಸುತ್ತ ಗ್ರೀನ್ರಿನೇ ಇತ್ತು. ಮೆಟ್ಲಿಗೆಲ್ಲ ಅರ್ಶಿನ ಕುಂಕುಮ ಹಾಕಿ ಪೂಜೆ ಮಾಡಿದ್ದು ನೀವು ನೋಡ್ಬೋದು. ಪ್ರತಿಯೊಂದು ಬೆಟ್ಟದಲ್ಲೂ ಅಷ್ಟೇ. ಫಸ್ಟೆಲ್ಲ ಚಾಮುಂಡಿ ಬೆಟ್ಟ ಚಾಮುಂಡಿ ಬೆಟ್ಟ ಅಂತ ಮೇ ಮಾಡ್ತಿದ್ರು. ಇವಾಗ ಆಗಲ್ಲ, ಎಲ್ಲ ದೇವ್ರನ್ನೂ ಮಾಡ್ತೀವಿ ಎಲ್ಲರೂ, ನನ್ನನ್ನು ಸೇರಿಸೇ ಹೇಳ್ತಾ ಇರೋದು. ಇವಾಗ ಎಲ್ಲ ದೇವ್ರನ್ನೂ ನಾವು ಮಾಡ್ತೀವಿ. ಸೊ ಅದೇ ಥರ ಇಲ್ಲೂ ಅರ್ಶಿನ ಕುಂಕುಮ ಹಾಕಿ ಮೆಟ್ಲುಗಳಿಗೆ ಪೂಜೆ ಮಾಡಿದ್ರು. ಹೋಗ್ತಾ ಹೋಗ್ತಾ ಬಿಸಿಲು ಜಾಸ್ತಿನೇ ಆಗ್ಬಿಡ್ತು. ಎರಡು ಕಡೆ ರೆಸ್ಟ್ ಮಾಡಿ ಎದ್ವಿ, ಕೂತಿದ್ದು ಕೂತಿದ್ದು ಎದ್ವಿ. ನಾವು ನೀರಿನ ಬಾಟ್ಲನ್ನು ಸಹ ಗಾಡಿಲೇ ಬಿಟ್ಬಿಟ್ಟು ಹೊರ್ಟೋಗಿದ್ದೆ, ಮರೆತ್ಬಿಟ್ಟು ನಾನು. ಇಲ್ಲಿ ಇದು ಮಧ್ಯ ಮಿಡಲ್, ಇಲ್ಲಿ ಬಂದು ಪಾದ ಇದೆ. ಕೆಳಗಡೆ ನಮಗೆ ಪಾದ ಸಿಗಲ್ಲ, ಇದರಲ್ಲಿ ಇಲ್ಲಿ ಪಾದ ಹಾಕಿದ್ದಾರೆ, ಕೆಳಗಡೆ ಹಾಕಿಲ್ಲ. ಅದು ಯಾವ ದೇವ್ರು ಅಂತ ಗೊತ್ತಿಲ್ಲ, ಯಾಕೆಂದ್ರೆ ನಾವು ಫಸ್ಟ್ ಟೈಮ್ ಬಂದಾಗಲೂ ಬಾಗ್ಲಾಕ್ಬಿಟ್ಟಿತ್ತು ಇಲ್ಲಿ. ಇದು ನವಗ್ರಹ ಇದೆ. ಇನ್ನೊಂದು ಈ ಕಡೆ ಬಂದರೆ ಅಲ್ಲಿ ನಾಗರ್ಕಲ್ ಇದೆ, ನಾಗರ್ಕಲ್ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದು ಚೆನ್ನಾಗಿತ್ತು ಪುಟ್ಟದಾಗಿ. ಅದ್ರ ಮುಂದೆನೆ ಒಂದು ಬೇವಿನ ಮರ ಇತ್ತು.
ತಿರ್ಗಾ ಅಲ್ಲೊಂದು ಸ್ವಲ್ಪ ಹೊತ್ತು ಕೂತಿದ್ದು. ಬೈಸ್ಕೊಂಡೆ ನಾನು, ನೀರಿನ ಬಾಟ್ಲೂ ತಂದಿಲ್ಲ ನೀನು, ಕೆಳಗಡೆನೇ ಇಟ್ಟಿದ್ಯಾ ಅಂತ. ತಿರ್ಗಾ ಕೆಳಗಟ್ಟ ಹತ್ತಿದ್ರು ಇಳಿಯೋದ್ರ ಬದಲು ಮೇಲೆ ಹತ್ಬಿಡೋಣ ಅಂತ ಹೇಳಿ ಹೊರಟ್ವಿ. ತಿರ್ಗಾ ಮೆಟ್ಲತ್ತಕ್ಕೆ ಶುರು ಮಾಡಿದ್ವಿ. ಇವಾಗ ನೋಡಿ ಹೇಗೆ ಕಾಣುತ್ತೆ ಮೋಡ ಎಲ್ಲ ಅಂತ. ಅದಿನ್ನ ಇತ್ತು ಕ್ಲಿಪ್ಸು, ಕಟ್ ಮಾಡ್ಬಿಟ್ಟಿದ್ದೀನಿ. ಈ ವಿಡಿಯೋ ಎಡಿಟ್ ಮಾಡಿ ಹಾಕೋಕ್ಕೆ ತ್ರೀ ಡೇಸ್ ಬೇಕಾಯಿತು.
ಲಾಸ್ಟಲ್ಲಿ ರೈಲ್ವೆ ಸ್ಟೇಷನ್ ತನಕ
ಯಾಕೆಂದರೆ ಎಡಿಟ್ ಮಾಡೋಕ್ಕೆ ಟೈಮ್ ಬೇಕಾಯಿತು ಅಂತಲ್ಲ, ನಂಗೆ ಸ್ವಲ್ಪ ಕೆಲಸ ಇತ್ತು.
ಲಾಸ್ಟಲ್ಲಿ ನೋಡ್ಕೊ, ಇನ್ನೊಂದು ವಿಡಿಯೋದಲ್ಲಿ ಕಾಣುತ್ತೆ ಕ್ಲೀನಾಗಿ ಹಿಡಿತಾ.
ಸೊ ಅದರಿಂದ ತ್ರೀ ಡೇಸ್ ಬ್ಯಾಕ್ ವೀಡಿಯೋಸ್ ಇವಾಗ ಹಾಕ್ತಿದ್ದೀನಿ ಅಷ್ಟೇ. ಫೈನಲಿ ಬೆಟ್ಟಕ್ಕೆ ಹೋದ್ವಿ, ಬಟ್ ಗೇಟೇ ಬಾಗ್ಲಾಕ್ಬಿಟ್ಟಿದೆ. ದೇವಸ್ಥಾನದ ಹತ್ರ ಹೋದರೆ ಹತ್ತಿದ್ದೂ ಇದಾಗೋಯ್ತಲ್ಲಪ್ಪ, ಪ್ರಯೋಜನ ಇಲ್ವಲ್ಲ ಅಂತ ಬೇಜಾರಾಗೋಯ್ತು. ಹೋದ್ ಸತಿನೂ ದರ್ಶನ ಆಗಲಿಲ್ಲ ನಮಗೆ, ಈ ಸತಿನೂ ದರ್ಶನ ಆಗಲಿಲ್ಲ. ಟೈಮಿಂಗ್ಸ್ ಬೇರೆ ಏನಂತ ಗೊತ್ತಿಲ್ಲ ನಮಗೆ, ಬೇಜಾರಾಯ್ತು. ಎಲ್ಲ ಎಲ್ಲ ಕಡೆನೂ ಬೆವರು ಚೊಡ್ತಾ ಇತ್ತು. ನಮ್ಮ ಮನೆಯವರಂತೂ ಅಲ್ಲೇ ಕೂತ್ಕೊಂಡ್ರು ನನ್ನ ಬೈಕೊಂಡು, ಟೈಮಿಂಗ್ಸ್ ಗೊತ್ತಿಲ್ಲ ಏನಿಲ್ಲ, ಕೇಳ್ಕೊಳ್ದೆ ಕರ್ಕೊಂಡು ಬಂದಿದ್ಯಾ ಅಂತ ಹೇಳ್ಕೊಂಡು. ಸೊ ರೆಸ್ಟ್ ಮಾಡಿದ್ವಿ. ಬೆಟ್ಟ ಇಳಿದ್ಮೇಲೆ ಇವೆರಡು ಕಪಿಗಳು ಸಿಕ್ಕಿದ್ವು. ನಾವು ನೀನು ಅದು ನಾನು ಅದು ಅಂತ ಕಿತ್ತಾಡ್ಕೊಂಡು ಹೊರಟ್ವಿ. ತಿರ್ಗಾ ಅಲ್ಲಿ ಅಡಿಕೆ ತೋಟದಲ್ಲಿ ಅಡಿಕೆಗಳು ಕೀಳ್ತಿದ್ರು. ಚೆನ್ನಾಗಿತ್ತು ಆ ತೋಟದ್ದು. ಬರ್ಬೇಕಾದ್ರೆ ಫುಲ್ಲು ಸುತ್ತ ಫುಲ್ ಎಲ್ಲ ತೋಟಗಳೇನೆ ಇರೋದು. ಮತ್ತೆ ಅದ್ರ ಪಕ್ಕದಲ್ಲಿ ಒಂದು ರೆಸಾರ್ಟು ಸಹ ಇದೆ, ನೀವು ಅಲ್ಲಿ ಸ್ಟೇ ಆಗ್ಬೋದು. ಮತ್ತೆ ಫೋಟೋಶೂಟ್ಗೂ ಅಲ್ಲಿ ಅಲೋ ಕೊಡ್ತಾರೆ. ಪಕ್ಕದಲ್ಲಿ ಒಂದು ರೆಸಾರ್ಟು ಇದೆ ಅಲ್ಲಿ. ಅಲ್ಲಿಂದ ಬಂದು ನಮ್ಮ ಟಿ ನರಸೀಪುರಕ್ಕೆ ನಾವು ರಿಟರ್ನ್ ಬಂದ್ವಿ, ದರ್ಶನ ಆಗ್ನಿಲ್ವಲ್ಲ ಅಂತ ಹೇಳಿ. ಅಲ್ಲಿಂದ ಇದು ಪೈನಾಪಲ್, ಇದು ಹುಳಿ ಖಾರ ಎಲ್ಲ ಮಿಕ್ಸ್ ಇರುತ್ತಂತೆ. ನಾನು ತಿಂದಿಲ್ಲ ಇದನ್ನ, ಇದುವೇ ಫಸ್ಟ್ ಅವರು ಟೇಸ್ಟ್ ಮಾಡ್ತಿರೋದು. ಅವ್ರ ರಿಯಾಕ್ಷನ್ ನೋಡಿ ಹೆಂಗಿದೆ ಅಂತ. ಇದನ್ನ ಫಾಲುದ, ಇದು ನನ್ಗಿಷ್ಟ, ನಾನು ತಿಂತೀನಿ. ಇದು ಗುಲ್ಕನ್ ಅಂದ್ರೆ ನಾವು ಚಿಕ್ಕ ವಯಸ್ಸಲ್ಲಿದ್ದಾಗ ಎಂಟಣಿಗೆ ಒಂದ್ ರೂಪಾಯಿಗೆಲ್ಲ ಕೊಡ್ತಿದ್ರು ನಮ್ಮೂರಲ್ಲಿ, ನಮ್ಮ ಅಪ್ಪನೂರಲ್ಲಿ ಆ ಥರ ಸಿಕ್ತಿದ್ದು. ಇಲ್ಲೇನಂದ್ರೆ ಇದಕ್ಕೆ ಫಾಲುದದ ಮೇಲೆ ಗುಲ್ಕನ್ ಹಾಕಿ ಕೊಡ್ತಾರೆ. ಇದೊಂಥರ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ, ಚೆನ್ನಾಗಿರುತ್ತೆ. ಇದಾದ್ಮೇಲೆ ನಮ್ಮನೆಯವರು ಇರಳಿಕಾಯಿ ಜ್ಯೂಸ್ ಕುಡಿದ್ರು. ನಾನು ಇದೆಲ್ಲ ಕುಡಿಯಲ್ಲ, ತಂಪು ಕುಡಿ ಅಂತಂತಾರೆ, ಬಟ್ ನಾನು ಕುಡಿಯಲ್ಲ, ನನಗೆ ರೂಢಿ ಇಲ್ಲ, ಅದರಿಂದ ನಾನು ಕುಡಿಯಲ್ಲ. ಇವು ಇದು ಬಂದು ನಮ್ಮ ವಿದ್ಯೋದಯ ಕಾಲೇಜ್ ಸರ್ಕಲಲ್ಲೇ ಇರೋದು ಇವ್ರದ್ದು ಅಂಗಡಿ ಬಂದು. ಇವರು ಎಲ್ಲ ಥರ ಸೋಡಾ, ಸುಗ್ಗೋಲಿ ಸೋಡಾ, ಅದೇ ಇರ್ಲಿಕಾಯಿ ಜ್ಯೂಸು, ಇನ್ನೂ ಏನೇನೋ ಮಾಡ್ತಾರೆ, ಅದೆಲ್ಲ ಇಲ್ಲಿದೆ. ನೀವು ಬಂದು ಇಲ್ಲಿ ವಿಸಿಟ್ ಮಾಡಿ. ಎಲ್ಲಿ ಅಂತಂದರೆ ವಿದ್ಯೋದಯ ಕಾಲೇಜ್ ಪಕ್ಕದಲ್ಲೇ ಇದೆ ಸಬ್ಜಾ ಅದು ಜ್ಯೂ ಇದು ಜ್ಯೂಸ್ ಅಂಗಡಿ ಇಲ್ಲಿದೆ. ಅದಾದಮೇಲೆ ಜ್ಯೂಸ್ ಕುಡ್ಕೊಂಡು ನಾವು ಐಸ್ ಕ್ರೀಮ್ ತಗೋಬೇಕು ಅಂತ ಹೇಳಿದ್ರು. ಹುಡುಗರಿಗೆಲ್ಲ ಕೋಲ್ಡ್ ಇದೆ ಬೇಡ ಕಣೋ ಅಂತಂದ್ರು, ಕೇಳಲಿಲ್ಲ. ನನಗೆ ಬೇಕು, ನಾನು ತಗೋತೀನಿ ಅಂತ ಹೇಳ್ಬಿಟ್ಟು ತಗೊಂಡ್ರು. ಇಲ್ಲಿ ಐಸ್ ಕ್ರೀಮ್ ಕೇಕ್ಸ್ ಎಲ್ಲ ಸಿಗುತ್ತೆ ನಿಮಗೆ. ಇದು ಬಂದು ವಿದ್ಯೋದಯ ಕಾಲೇಜ್ ರೋಡಲ್ಲೇ ಗಣಪತಿ ಗುಡಿ ಇದೆ ಒಂದು ಚಿಕ್ಕದು. ಆ ಗಣಪತಿ ಗುಡಿ ಆಪೋಸಿಟಲ್ಲಿ ಈ ಐಸ್ ಕ್ರೀಮ್ ಪಾರ್ಲರ್ ಇರೋದು, ಐಸ್ ಕ್ರೀಮ್ ಅಂಗಡಿ ಇರೋದು. ಇಲ್ಲಿ ಎಲ್ಲ ಅಮೂಲ್ದೇನೆ ಸಿಗೋದು, Arun ice cream, Arun ice ಕ್ರೀಮೇ ಇಲ್ಲಿ ಸಿಗ ಸಿಗೋದು. ತಿರ್ಗಾ ಐಸ್ ಕ್ರೀಮ್ ತಗೊಂಡು ಮನೆಗೆ ಹೊರಟ್ವಿ. ಮನೆಗೆ ಹೊರಡ್ತಾನೆ ಅವರು ಆಗಲೇ ಓಪನ್ ಮಾಡ್ಕೊಂಡು ತಿನ್ಕೊಂಡ್ರು. ತಗೋ ನೀನು ಅಂತಿದ್ರು, ನನ್ಗೆ ಬೇಡ ಅಂತ ಹೇಳ್ದೆ. ಅದರಿಂದ ಅವ್ರು ತಿನ್ಕೊಂಡು ಸರಿ ಅಂತ ಅಂದ್ಬಿಟ್ಟು ಮನೆಗೆ ಹೊರಟ್ವಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.